ತುಂಬಾ ಪವಿತ್ರವಾದ್ದು. ಯಾರೇ ಆಗ್ಲಿ ಭೂಮಿ ಮೇಲೆ ಹುಟ್ಟಿದ ತಕ್ಷಣ ಮೊದಲನೇ ಸಂಬಂಧ ಬೆಳೆಯೋದು ತಾಯಿ ಅನ್ನೋರ್ ಜೊತೆ. ಕಣ್ಣು ಬಿಟ್ಟು ನೋಡಕ್ಕೂ ಮುಂಚೆ ಸ್ಪರ್ಶದಲ್ಲಿ ಮತ್ತು ವಾಸನೆಯಲ್ಲಿ ಗೊತ್ತಾಗೋದು ತಾಯಿ ಅಂತ. ತಾಯಿ ಅನ್ನೋದು ಭಗವಂತ ಎಲ್ಲ ಕಡೆ ಇರಕ್ಕಾಗಲ್ಲ, ಅದಕ್ಕೆ ತಾಯಿ ರೂಪದಲ್ಲಿ ಎಲ್ಲರ ಜೊತೆ ಇರ್ತಾನಂತೆ. ಕೆಟ್ಟ ಮಗು ಇರಕ್ ಸಾಧ್ಯ, ಆದ್ರೆ ಕೆಟ್ಟ ತಾಯಿ ಯಾವತ್ತೂ ಇರಕ್ ಸಾಧ್ಯ ಇಲ್ಲ. ಅಷ್ಟು ಪ್ರೀತಿ ಕೊಡ್ತಾಳೆ ತಾಯಿ. ಅಜ್ಜಿ, ನಾನು ಚಿಕ್ಕವಳಿದ್ದಾಗಿಂದ ಒಂದ್ ಸ್ವಲ್ಪ ನೆನಪಿಂದ ಹೇಳ್ತೀನಿ. ಊರಿಗೆ ಹೋದ್ರೆ ಹೀಗೆ ತಪ್ಕೊಳ್ಳೋ ಅನ್ನೋ ವರ್ಡು ಗೊತ್ತಿರ್ಲಿಲ್ಲ. ರಾಮಾಂಜನೇಯ ಗುಡ್ಡದಲ್ಲಿ ನಾನು ನೋಡಿದ್ದೆ, ರಾಮ ಮತ್ತು ಆಂಜನೇಯ ಹೇಗಿರೋದು, ಅಯ್ಯೋ ಈ ತರ ಇರ್ತಾರಲ್ಲ ಅಂತ ಅಜ್ಜಿ ಅಜ್ಜಿ ಅಂದ್ಬಿಟ್ಟು ನಮಗ್ ತಪ್ಕೋಬೇಕು ತಪ್ಕೋಬೇಕು, ಅವಾಗ ತಪ್ಕೊಳ್ಳೋದು ವರ್ಡ್ ಗೊತ್ತಾಗ್ತಿಲ್ಲ. ಅಷ್ಟು ಪ್ರೀತಿ ಕೊಡ್ತಿದ್ರು ಅಜ್ಜಿ, ಅಷ್ಟು ಖುಷಿ ಆಗ್ತಿತ್ತು.
ಯಾವಾಗಲೂ ಮುತ್ತು ಕೊಡ್ತಿದ್ರು ಎಲ್ರಿಗೂ, ಮೊಬೈಲಲ್ಲೂ ಮುತ್ತು ಕೊಡ್ತಾ ಇದ್ರು.
ಬೆಳಗ್ಗೆ ಎದ್ದು ಒಲೆ ಹತ್ಸೋರು, ಸೌದೆ ಒಲೆ ಹತ್ತಿಸ್ಬಿಟ್ಟು ಕಾಫಿ ಮಾಡ್ಕೊಡೋರು. ಆ ಫೆರೆಕ್ಸ್ ಡಬ್ಬಿ, ನಮಗ್ ಸ್ಟೀಲ್ ಡಬ್ಬಿಯಿಂದ ಮಾಡಿದ್ರೆ ಕಾಫಿ ಅನ್ಸ್ತಿರ್ಲಿಲ್ಲ. ಆ ಫೆರೆಕ್ಸ್ ಡಬ್ಬದಲ್ಲಿ ತೆಗೆದು ಮಾಡ್ಕೊಡೋರು. ಅಂತ ರುಚಿ ಕಾಫಿ. ತಿಂಡಿ ಮಾಡೋರು, ಉಪ್ಪಿಟ್ಟು, ಇದು ಒಂದ್ ತರಕಾರಿ ಏನೂ ಹಾಕ್ತಿರ್ಲಿಲ್ಲ, ತೆಂಗಿನಕಾಯಿ ಹಾಕ್ಬಿಟ್ಟು ಮಾಡೋರು. ಎಷ್ಟು ಸ್ಪೆಷಲ್ ಅಂದ್ರೆ ಯಾವ 5 ಸ್ಟಾರ್ ಹೋಟೆಲು ಇಲ್ಲ ಅದ್ರ ಮುಂದೆ. ಅಷ್ಟು ಪ್ರೀತಿಯಿಂದ ಮಾಡೋರು. ಯಾಕೆಂದ್ರೆ ಇದಕ್ಕೆ ಪ್ರೀತಿ ಏನೋ ಇಂಗ್ರೀಡಿಯೆಂಟ್ ಸೇರಿಸಿ ಮಾಡ್ತಿದ್ರು. ಮತ್ತೆ ಆಯಿಲ್ ಬಾತ್, ಎಣ್ಣೆ ನೀರಾಗ್ಲಿ ಪ್ರತಿಯೊಂದು ಅಷ್ಟೇ ಸ್ಪೆಷಲ್. ಊರು ಅಂದ್ಬಿಟ್ರೆ ನಮ್ಗೆ ಸ್ವರ್ಗ, ಅಷ್ಟು ಪ್ರೀತಿ ಕೊಡೋರು. ಆಳುಗಳು ಎಷ್ಟು ಆಳುಕಾಳುಗಳು ಅಡ್ಗೆ ಮಾಡಾಕಿದಾರೋ ಅಜ್ಜಿ, ನಾವೆಲ್ಲ ಊಹಿಸಕ್ಕೂ ಸಾಧ್ಯ ಇಲ್ಲ ಅಷ್ಟು ಕೆಲಸ ಮಾಡಿದ್ದಾರೆ. ಆಮೇಲೆ ಹಸು ಅಜ್ಜಿ ಹೋಗಿ ಹಾಲು ಕರೆದ್ರೇನೆ ಅದು ಕೊಡ್ತಾ ಇದ್ದಿದ್ದು ಹಾಲು. ರಮಣ ಮಹರ್ಷಿಗಳು ಗೊತ್ತು ಎಲ್ಲರಿಗೂ, ಹುಲಿ ಸಿಂಹ ಕೂಡ ಸಾಧು ಆಗ್ಬಿಡ್ತಿತ್ತಂತೆ. ಹಾಗೆ ನಮ್ಮ ಅಜ್ಜಿನ್ ನೋಡಿದ್ರೆ ಅಷ್ಟು ಎಲ್ಲಾರನ್ನೂ ಒದಿತಿತ್ತು ಆ ಹಸು. ನಮ್ಮ ಅಜ್ಜಿನ್ ನೋಡಿದ್ರೆ ಹಾಲು ಕೊಡ್ತಿತ್ತು. ತುಂಬಾ ಡಿಸಿಪ್ಲಿನ್ಡ್ ಅಜ್ಜಿ. ಬೆಳಗ್ಗೆ ಎದ್ದು ಅಷ್ಟು ದೊಡ್ಡ ಮನೆ ಮ್ಯಾನೇಜ್ ಮಾಡ್ತಿದ್ರು ಒಬ್ರೇನೆ. ಇದನ್ನೆಲ್ಲ ಗುಡಿಸಿ ನೀರ್ ಹಾಕಿ ರಂಗೋಲಿ ಹಾಕೋರು. ಎಷ್ಟು ಚೆನ್ನಾಗಿ ಹಾಕೋರು ಅಂದ್ರೆ ಪರ್ಫೆಕ್ಟ್ ಸಿಮೆಟ್ರಿ. ಬೇಕಾದ್ರೆ ಸೆಟ್ ಸ್ಕ್ವೇರ್ ಇಟ್ಬಿಟ್ಟು ಮೆಷರ್ ಮಾಡ್ಬೋದು, ಅಷ್ಟು ಸಿಮೆಟ್ರಿಕಲ್ ಆಗಿ ಹಾಕೋರು. ಆ ಹೊಸಲಿಗೆ ಕುಂಕುಮ ಇಡೋದು ಅಷ್ಟೇ, ಒಂಚೂರು ಅಕ್ಕಪಕ್ಕ ಆದ್ರೆ ಅವ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ, ಪ್ರತಿ ಕರೆಕ್ಟ್ ಆಗಿ ಇಡ್ಬೇಕು. ವೆರಿ ಸಾಫ್ಟ್ ಸ್ಪೋಕನ್ ಲೇಡಿ, ತುಂಬಾ ಮೃದು ಮಾತು. ಹಣೆಗೆ ಬೆಲ್ಲದಲ್ಲಿ ಇಟ್ಕೊಳ್ಳೋರು ಕುಂಕುಮನ. ನಾನು ಅಜ್ಜಿ ಫ್ಯಾನ್ ಅವಾಗ, ಅಜ್ಜಿ ನಂಗೂ ಬೇಕು ನಿಮ್ ತರ ಕುಂಕುಮ ಅಂತಿದ್ದೆ, ನಂಗೆ ಮಾಡ್ಕೊಟ್ಟಿದ್ರು ಒಂದ್ಸತಿ ಬೆಲ್ಲದಲ್ಲಿ. ತುಂಬಾ ಪ್ರೀತಿಸ್ತಿದ್ದೆ. ಸ್ವಲ್ಪ ಹೈಸ್ಕೂಲ್ ಬರೋಷ್ಟೊತ್ತಿಗೆ ಸ್ವಲ್ಪ ರೆಬೆಲ್ ಆದೆ ನಾನು. ಅಯ್ಯೋ ಈ ಅಜ್ಜಿ ಮಣಿ ಮಣಿ ಅಂತಾರೆ.